ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೀವೆಲ್ಲ ಕೇಳಿದಂತಹ close neck video full stitching ತೋರಿಸ್ತಾ ಇದ್ದೀನಿ. ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಫ್ರಂಟ್ ಪಾರ್ಟನ್ನು ಡಾಟ್ ಹಿಡ್ಕೊಂಬಿಟ್ಟಿದ್ದೆ. ಸಾರಿ, ನಾನು ಮರ್ತುಬಿಟ್ಟಿದ್ದೆ ನಾನು ಸ್ಟಿಚ್ ವಿಡಿಯೋ ಮಾಡಬೇಕು ಅನ್ನೋದನ್ನು. ಆಮೇಲೆ ಇಲ್ಲ ವಿಡಿಯೋ ಕೇಳಿದರು ಒಂದು ಸ್ವಲ್ಪ ಜನ ಅಂದ್ಬಿಟ್ಟು ನಾನೇನು ಮಾಡಿದೆ, ಮಾಡೋಣ ವಿಡಿಯೋನ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನೀಟಾಗಿ ನಾರ್ಮಲ್ಲಾಗಿ ಏನು ಡಾಟ್ ಹಿಡಿತೀವೋ ಅದೇ ಥರ ಇರುತ್ತೆ. ಡಾಟ್ ಪಾಯಿಂಟ್ ಯಾವುದು ಚೇಂಜಸ್ ಆಗೋಲ್ಲ. ಲೈನಿಂಗ್ ಅಟ್ಯಾಚು ಅಷ್ಟೇ ಸೇಮ್ ಇರುತ್ತೆ. ಇಲ್ಲಿ ಬೆಡ್ ಪಟ್ಟಿನೂ ಕೂಡ ನಾನು ಇನ್ವಿಸಿಬಲ್ ಮಾಡ್ಕೊತಾ ಇದ್ದೀನಿ. Close ನೆಕ್ ಬ್ಲೌಸ್ ಏನಂತಂದರೆ ಸ್ವಲ್ಪ ಜಾಸ್ತಿ ಅಳ್ತಿದ್ದು ಜಾಸ್ತಿ ತೊಗೊಂಬಿಟ್ರು ಸ್ವಲ್ಪ ದಪ್ಪ ಜಾಸ್ತಿ ಜಾಸ್ತಿ ಅನಿಸ್ತಿರುತ್ತೆ. ಹಂಗಾಗಿ ಒಂದು ಸ್ವಲ್ಪ ಏನು ಮಾಡಿ ಆದಷ್ಟು ನೀಟಾಗಿ ಸ್ಟಿಚ್ ಮಾಡಬೇಕು Close ನೆಕ್ ಬ್ಲೌಸ್. ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಕೆಲವೊಂದು ಸಲ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಪರ್ಫೆಕ್ಟ್ ಫಿಟ್ಟಿಂಗ್ ಬರಬೇಕು ಅಂದರೆ ಕ್ಲೀನಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಇದು ಬಂದು 36 ಎದೆ ಸುತ್ತಳತೆಯ close neck blouse cutting stitching. ನಾನು ಕಟಿಂಗ್ ತೋರಿಸಿದ್ದೆ ಆಲ್ರೆಡಿ. ನೋಡಿ, ಹಿಂಗೆ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ ಎಲ್ಲವನ್ನು ಕೂಡ, ಎಲ್ಲೂ ಕೂಡ ಎಕ್ಸ್ಟ್ರಾ ಅಂತ ಅನ್ನಂಗೆ ಮಾಡ್ಕೊಬೇಡಿ. ಮೇಲಿನಿಂದ ಕೆಳಗಡೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡಾಗ ನಾವು ಬೆಲ್ಪಟ್ಟಿ ಏನು ಅಟ್ಯಾಚ್ ಮಾಡಿರ್ತೀವಿ, ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ರೂ ಕೂಡ ಅದನ್ನು ನೀಟಾಗಿ ಸ್ಟೀಮ್ ಇದು ಮಾಡ್ಕೊಬೋದು, ಟ್ರಿಮ್ ಮಾಡ್ಕೊಬೋದು. ಇಲ್ಲಿ ಸೈಡಲ್ಲೂ ಅಷ್ಟೇ ಬೆಲ್ಟ್ಪಟ್ಟಿ ಹತ್ರ ಒಂದು ಸ್ವಲ್ಪ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈಗ ನಾನು ಫ್ರಂಟ್ ಪಾರ್ಟ್ ಎರಡನ್ನೂ ಕೂಡ ಇಟ್ಕೊಂಡು ನೋಡ್ತಾ ಇದ್ದೀನಿ. ಓಕೆ, ಕರೆಕ್ಟಾಗಿದೆ. ಇಲ್ಲೇನು ತೊಂದರೆ ಆಗಲ್ಲ, ಯಾಕಂದರೆ ನಾನು ಇದಕ್ಕೆ ಇದು ಮಾಡ್ತಾಯಿದ್ದೀನಿ. ಈಗ ನಾನು ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ಮಾತ್ರ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಬ್ಯಾಕ್ ಪಾರ್ಟಿಗೆ ಯಾವುದೇ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇಲ್ಲ. ನಾನು ಬ್ಯಾಕ್ ಯಾವುದೇ ಇದನ್ನು ಕೂಡಿಸಿರಲಿಲ್ಲ, ಫ್ರಂಟ್ ಪಾರ್ಟ್ ಮಾತ್ರ ಮಾಡ್ಕೊಂಡಿದ್ದೆ. ಈಗ ಇದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ. ಬ್ಯಾಕಲ್ಲಿ ಯಾವುದೇ ಒಂದು ಇದಿರಲ್ಲ ಫ್ರೆಂಡ್ಸ್, Close ನೆಕ್ ಅಂದಾಗ ನಮಗೇನು ಓಪನ್ ಇರಲ್ವಲ್ಲ, ಆರಾಮಾಗಿ ಕೂಡಿಸ್ಬಿಡ್ಬೋದು. ಮತ್ತು ಕ್ಯಾನ್ವಾಸ್ ಯೂಸ್ ಮಾಡಬೇಕು, ಆ ಥರ ಎಲ್ಲ ಏನಿರಲ್ಲ. ನೀಟಾಗಿ ಏನು ನಾವು ಕಟಿಂಗ್ ಮಾಡ್ಕೊಂಡಿರ್ತೀವೋ ಅದನ್ನು ನೀಟಾಗಿ ಫುಲ್ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸಿದ್ದೀನಿ ನಾನು.
ಇದನ್ನು ನಾನು ಕೇವಲ ಒಂದು ಅರ್ಧ ಗಂಟೆ ಸ್ಟಿಚ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಫುಲ್ ಬ್ಲೌಸು ಬೇಗನೆ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ನೀವು ಕೂಡ ಅಷ್ಟೇನೆ ಬೇಗ ಏನಂದರೆ ಒಂದು ಸಲ ಕೂತ್ರೆ ಮತ್ತೆ ಹೇಳ್ಬೇಡಿ, ಮಾಡ್ತಾನೆ ಹೋಗಿ. ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕೂರ್ರಿ, ಆವಾಗ ಏನಾಗುತ್ತೆ ಫಾಸ್ಟಾಗಿ ಕೆಲಸ ಆಗುತ್ತೆ. ಎದ್ದು ಕೂತು ಮಾಡ್ತಾ ಹೋದರೆ ಆಗಲ್ಲ. ಬ್ಯಾಕಲ್ಲಿ ನಾನು ಡಾಟ್ ಹಿಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಣ್ಣ ಸಣ್ಣದು ಏನು ದಾರ ಇರುತ್ತೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ನಾನು ಡಾಟ್ ಹಿಡಿದ್ಬಿಡ್ತೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಏನು ಡಾಟ್ ಹಿಡ್ದಿದ್ದೀವಿ ಅದೇ ಪಾಯಿಂಟ್ಗೆ ಒಂದು ಸಲ ಹಿಂಗೆ ಅಂದ್ಬಿಟ್ಟು ಆಮೇಲೆ ಉಲ್ಟಾ ತಿರ್ಗಿಸ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಯಾಕಂದರೆ ಒಂದೇ ಹತ್ರ ಅಂದರೆ ನಾವೇನು ಡಾಟ್ ಇದು ಸೈಡ್ ಸ್ಟಿಚ್ ಹಾಕ್ತೀವಿ, ಆ ಕಡೆಯಿಂದ ಸೇಮ್ ಸೈಜಿಗೆ ಎರಡು ಪಾಯಿಂಟ್ಗಳು ಸಿಗುತ್ತೆ. ಈಗ ನಮ್ಮದು ಬ್ಯಾಕ್ ಆಯಿತು. ಈಗ ಫ್ರಂಟ್ ಆಲ್ರೆಡಿ ರೆಡಿ ಆಗಿರೋದ್ರಿಂದ ಫ್ರಂಟನ್ನು ಕೂರಿಸ್ಕೊಂಬಿಡೋಣ. ನೀಟಾಗಿ ಶೋಲ್ಡರ್ ಏನಿದೆ ಅದನ್ನು ಇಟ್ಕೊಂಡು ನೀಟಾಗಿ ಮ್ಯಾಚ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಅಗಲನೂ ಬೇಡ, ತುಂಬ ಕಡಿಮೆನೂ ಬೇಡ ನೆಕ್ಕು, ಆ ಥರ ತೆಗೆದುಕೊಂಡಿರ್ರಿ. ಫುಲ್ಲು ಇದು ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡೆ. ಅಕಸ್ಮಾತ್ ನೀವೇನಾದರೂ ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗೆ ಏನಾದರೂ ನಿಮ್ಗೊಂದು ಸ್ವಲ್ಪ ಅನ್ನಿಸ್ತು ಅಂದರೆ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನಂದು ಟ್ರಿಮ್ ಆಯಿತು ಬ್ಯಾಕ್ ಪಾರ್ಟಲ್ಲಿ, ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ, ತುಂಬ ಅಲ್ಲ ನೋಡಿ. ಈಗ ಇದಕ್ಕೆ ನಾವೇನು ಮಾಡೋಣ, ತೋಳು ಕೂರಿಸ್ಬೇಕು, ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚಬೇಕು, ಮತ್ತು ತೋಳನ್ನು ಕೂರಿಸ್ಬೇಕು. ಹುಕ್ ಪಟ್ಟಿ ರಿಂಗ್ ಪಟ್ಟಿ ಹಚ್ಚೋದು ಕೂಡ ತುಂಬ ತೋರಿಸಿದ್ದೀನಿ ನಾನು. ನಾನು ಡಾಟ್ ಫ್ರಂಟಲ್ಲಿ ಡಾಟ್ ಹಿಡಿಯೋದು ಮಾತ್ರ ಮಿಸ್ ಮಾಡಿದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಮಿಕ್ಕಿದ ಫುಲ್ಲು ಸ್ಟಿಚಿಂಗ್ ತೋರಿಸಿದ್ದೀನಿ ನಾನು ನಿಮಗೆ. ಇಲ್ಲಿ ಡಬಲ್ ಪಟ್ಟಿ ಎತ್ತಾ ಇದ್ದೀನಿ. ಇಲ್ಲಿ ನಾನು ತೆಗೆದುಕೊಂಡಿರೋದು 4 ಇಂಚ್ ಅಗಲದ ಪಟ್ಟಿ, ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೆ.
ಫ್ರಂಟಲ್ಲೂ ಅಷ್ಟೇ ತುಂಬ ಅಗಲ ಎಲ್ಲ ಮಾಡ್ಕೊಬೇಡಿ. ನಾನು ಫ್ರಂಟಲ್ಲಿ 3.5 ಇಂಚನ್ನು ತೆಗೆದಿದ್ದೆ, ಶೋಲ್ಡರ್ 4 ಇಂಚು. ಟೋಟಲಾಗಿ ನಾನು ಇದಕ್ಕೆ ತೆಗೆದುಕೊಂಡಿದ್ದಿದ್ದು 15 ಇಂಚಸ್, 15 ಇಂಚು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ತಗೊಂಡಿದ್ದೆ. ಅದರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿದ್ದೆ, ಅಲ್ಲಿಗೆ 7.5 ತಗೊಂಡಿದ್ದೆ, 7 ಅನಿಸುತ್ತೆ, 7 ತಗೊಂಡಿದ್ದೆ ನಾನು. 3 ಇಂಚು ಫ್ರಂಟಲ್ಲಿ 3.5, ಬ್ಯಾಕಲ್ಲಿ 3 ಇಂಚು. ಹಂಗಾಗಿ ಒಂದು ಸ್ವಲ್ಪ ಟ್ರಿಮ್ ಮಾಡಬೇಕಾಯ್ತು. ನೀವು ಜಾಸ್ತಿ ತೊಗೊಂಬಿಟ್ರೆ ಕೆಲವೊಂದು ಸಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. 3 ಇಂಚು ಸಾಕಾಗುತ್ತೆ ನೆಕ್ಕಿನ ಅಗಲ 36ಕ್ಕೆಲ್ಲ. ಈಗ ಆಯಿತು. ತುಂಬ ನೆಕ್ ಅಗಲ ಆಗಿಬಿಟ್ರು ಅಷ್ಟೇ, ನಾವು ಇದಕ್ಕಿಂತ ಎಮ್ಮಿಂಗ್ ಬೇರೆ ಮಾಡೋದ್ರಿಂದ ಸ್ವಲ್ಪ ಏನಾಗುತ್ತೆ ನೋಡಿ, ಕರೆಕ್ಟಾಗಿ ಸ್ವಲ್ಪ ಕಡಿಮೆ ಅನ್ನಿಸ್ತು. ಅವ್ರು 7 ಇಂಚು ಹೇಳಿದರು, ಆದರೆ ನಂದಿಲ್ಲಿ ಬಂದು 6.5 ಇತ್ತು. ನಾನು ಅದಕ್ಕೆ ಒಂದು ಕಾಲು ಇಂಚು ಟ್ರಿಮ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡು ಅಷ್ಟೇ ನೀಟಾಗಿ ಇಟ್ಕೊಂಡು ನೋಡಿಬಿಟ್ಟು ಟ್ರಿಮ್ ಮಾಡಿ. ನೋಡಿ, ಈಗ ಟ್ರಿಮ್ ಮಾಡಬೇಕಾದ್ರೂ ಅಷ್ಟೇ ನೀಟಾಗಿ ನೋಡ್ಕೊಂಡು ಮಾಡಿ. ಅದು ಹಿಂಗೆ ಮಾಡಿರ್ತೀರ ಅಂದರೆ ಸ್ಟ್ರೈಟಾಗಿ ಮಾಡಿರ್ತೀರ, ಹಂಗೆಲ್ಲ ಮಾಡಬೇಡಿ. ರೌಂಡ್ ಶೇಪ್ ಏನಿದೆ ಆ ರೌಂಡ್ ಶೇಪ್ ಹಂಗೆ ಇರಬೇಕು. ನಾನಿಲ್ಲಿ ಆಗಲೇ ಪೈಪಿಂಗ್ ಬಟ್ಟೆಯನ್ನು ಹೊಲ್ದಿಟ್ಕೊಂಡಿದ್ದೀನಿ. 1 ಇಂಚ್ ಅಗಲದ ಬಟ್ಟೆ ತೆಗೆದುಕೊಂಡು ಒಂದು ಕಡೆ ಸೈಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ಥ್ರೆಡ್ ಪೈಪಿಂಗನ್ನು ಬಳಸ್ತಾ ಇಲ್ಲ ನಾನು. ಈ ಥರದ್ದು ಇದಕ್ಕೆಲ್ಲ ಹೆಮ್ಮಿಂಗ್ ಮಾಡಿ ಚೆನ್ನಾಗಿ ಬರುತ್ತೆ ಬ್ಲೌಸು. ಬಾಡಿ ಪಾರ್ಟನ್ನು ಎಳಿಬೇಡಿ, ಪೈಪಿಂಗ್ ಬಟ್ಟೆಯನ್ನು ಥ್ರೆಡ್ ಪೈಪ್ ಸಾರಿ ಹೆಮ್ಮಿಂಗ್ ಬಟ್ಟೆಯನ್ನು ಕೂಡ ಎಳಿಬೇಡಿ. ಎರಡನ್ನೂ ಕೂಡ ಫ್ರೀಯಾಗಿ ಕೊಡ್ತಾ ಬನ್ನಿ. ಎಳೆಯೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಶೇಪ್ ಏನು ಕೊಟ್ಟಿರ್ತೀವಿ ಅದು ಕರೆಕ್ಟಾಗಿ ಬರಲ್ಲ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಏನು ನೆಕ್ಕಿಂದಿರುತ್ತೆ ಅಲ್ಲಿ ಕಟ್ ಮಾಡಿಕೊಂಡೆ, ಮತ್ತು ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ.
ಬ್ಯಾಕಲ್ಲಿ ಏನು ಮೂಲೆಗಳು ಇರ್ತೈತೆ ನೆಕ್ಕಿಂದು, ಏನು ಎರಡು ಭುಜದ ಹತ್ರ ಬ್ಯಾಕು ಮತ್ತು ಫ್ರಂಟು ಕೂಡಿಸಿರ್ತೀವಲ್ಲ, ಅಲ್ಲಿ ಒಂದು ಸ್ವಲ್ಪ ಏನು ಮಾಡಿ ಒಂದು ಚಿಕ್ಕ ಚಿಕ್ಕ ಕ್ರಾಸಾಗಿ ಮೂಲೆಯಲ್ಲಿ ಕಟ್ ಮಾಡಿ. ಅವಾಗ ಏನಾಗುತ್ತೆ, ಫಿನಿಶಿಂಗ್ ಕರ್ವಿಂಗ್ ಅಂತ ಏನು ಬರುತ್ತೆ ಅದು ಚೆನ್ನಾಗಿ ಕೂರುತ್ತೆ. ಇಲ್ಲಾಂದರೆ ಒಂಥರ ಅಷ್ಟು ನೀಟಾಗಿ ಬರಲ್ಲ. ಇಲ್ಲಿ ಮೇಲಕ್ಕೆ ತೆಗೆದುಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಮೇಲೊಂದು ಲೂಸ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಹಿಮ್ಮಿಂಗ್ ಕೊಡೋಕ್ಕೆ ಒಂದೇ ಲೇಯರನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಸ್ವಲ್ಪ ಜಾಸ್ತಿ ಅಂದರೆ ನಾರ್ಮಲ್ಗಿಂತ ಒಂದು ಅರ್ಧ ಇಂಚ್ ಬರೋಷ್ಟಾಗ್ಲದ್ದು ಇದನ್ನು ತೆಗೆದುಕೊಂಡಿದ್ದೀನಿ ಪಟ್ಟಿಯನ್ನು. ಇದಕ್ಕಿದೇ ಚೆನ್ನಾಗಿ ಕಾಣಿಸೋದು. ತುಂಬ ಚಿಕ್ಕ ಪಟ್ಟಿಯೆಲ್ಲ ಮಾಡಬೇಡಿ, ಒಂಥರ ನುಲ್ಕೊಂಡಂಗೆ ಆಗ್ಬಿಡತ್ತೆ. ಹಂಗಾಗಿ ಗ್ರಿಪ್ ಇರುತ್ತೆ ನೀವು ಸ್ವಲ್ಪ ಜಾಸ್ತಿ ಅಗಲ ತಗೊಂಡ್ರೆ. ನೋಡಿ, ಇದಾಯಿತು, ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂತು. ಈಗ ನಾವು ತೋಳಿನ ಕಡೆದು ಆರ್ಮೋಲ್ದನ್ನು ಕರೆಕ್ಟಾಗಿ ಇಟ್ಕೊಂಡು ನೋಡಿ ಟ್ರಿಮ್ ಮಾಡ್ಕೊಳ್ಳೋಣ. ನೆಕ್ ಫುಲ್ಲು ಫಿನಿಶಿಂಗ್ ಆಯಿತು. ನೋಡಿ, ನೆಕ್ಕು ನೀಟಾಗಿ ಫಿನಿಶಿಂಗ್ ಆಯಿತು. ನಮ್ಮ ವೇರ್ ಮಾಡಿದಾಗ ಈಚೆ ಕಡೆ ಕಂಡರೂ ಕೂಡ ನೀಟಾಗಿ ಕಾಣಿಸ್ಬೇಕು, ಥರ ಇದಾಗಿ ಕಾಣಿಸ್ಬಾರ್ದು. ಹಂಗಾಗಿ ನಾನು ನೀಟಾಗಿ ಫಿನಿಶಿಂಗ್ ಬರೋ ಥರ ನೋಡ್ಕೊಂಡಿದ್ದೀನಿ. ಈಗ ಕಂಕ್ಳನ್ನು ಕರೆಕ್ಟಾಗಿ ನೋಡ್ಕೊಬೇಕು ನಾವು. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಫಸ್ಟ್ ಒಂದು ಸಲ ಚೆಕ್ ಮಾಡಿ. ಯಾಕಂದರೆ ತುಂಬ ಜಾಸ್ತಿ ಎಲ್ಲ ಟ್ರಿಮ್ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಟ್ರಿಮ್ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ, ಯಾವುದು ಹೆಚ್ಚು ಕಡಿಮೆ ಇದೆಯೋ ನೋಡ್ಕೊಂಡು ಮಾಡಿ. ಕೆಳಗಡೆ ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಮೇಲ್ಗಡೆ ಪಾರ್ಟಲ್ಲಿ ನಂದು ಒಂದು ಸ್ವಲ್ಪ ಏನಾಗ್ತಾಯಿದೆ, ಕಡಿಮೆ ಅನಿಸ್ತೈತೆ, ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊತೀನಿ. ಈ ಕಡೆದು ಅಷ್ಟೇ ಒಂದು ಹಾಫ್ ಇಂಚು ಲೂಸ್ ಅನ್ನಂಗೆ ಇರಬೇಕು, ಟೈಟ್ ಮಾತ್ರ ಮಾಡೋಕ್ಕೋಗ್ಬೇಡಿ ಈ ಬ್ಲೌಸು. ಯಾಕಂದರೆ ಕ್ಲೋಸ್ ನೆಕ್ ಆಗಿರೋದ್ರಿಂದ ಫುಲ್ಲು ಟೈಟ್ ಇರುತ್ತೆ. ನೋಡಿ, ಇಲ್ಲಿ ನಾನು ಟ್ರಿಮ್ ಮಾಡಿಕೊಂಡೆ. ಈಗ ನಾವೇನು ಮಾಡೋಣ, ತೋಳನ್ನು ಕೂಡ್ಸೋಣ. ಒಂದು ಸಲ ಏನು ಮಾಡಬೇಕು ಅಂದರೆ ಫುಲ್ಲು ಚೆಕ್ ಮಾಡಬೇಕು. ಈಗ 4 ಲೇಯರ್ಗಳನ್ನು ಇಟ್ಕೊಂಡು ನಾನು ನೋಡಿ ಸೈಡಲ್ಲೂ ಕೂಡ ಜಾಸ್ತಿ ಅನಿಸ್ತಾ ಇತ್ತು, ನಾನು ಟ್ರಿಮ್ ಮಾಡಿದೆ. ಈಗ ಅಳತೆ ಬ್ಲೌಸಲ್ಲಿ 32 ಬರಬೇಕು. 32ಗೆ ನೋಡಿ 2 ಇಂಚು ಈ ಕಡೆ 2 ಇಂಚು ಈ ಕಡೆ ನನಗೆ ಸಿಗ್ತಾ ಇದೆ. ಹಂಗಾಗಿ ನಾನು ಈಗ ತೋಳನ್ನು ಅಟ್ಯಾಚ್ ಮಾಡ್ತೀನಿ.
4 ಲೇಯರ್ಗಳನ್ನು ಇಟ್ಕೊಂಡು ನೋಡ್ತಾ ಇದ್ದೀನಿ ಒಂದು ಸಲ, ಯಾಕಂದರೆ ಅಕಸ್ಮಾತ್ ಕೆಲವೊಂದು ಸಲ ನೋಡಿ ಈಗ ತೋರಿಸ್ತೀನಿ, ಇಲ್ಲಿ ಇನ್ನೊಂದು ಸ್ವಲ್ಪ ಒಂದು ಕಡೆ ಜಾಸ್ತಿ ಐತೆ, ಒಂದು ಕಡೆ ಕಡಿಮೆ ಐತೆ. ಹಂಗಾದಾಗ ವೇರಿಯೇಷನ್ ಬರುತ್ತೆ, ಬ್ಲೌಸನ್ನು ಸೈಡಲ್ಲಿ ಹಿಡಿದಾಗ ವೇರಿಯೇಷನ್ ಬರುತ್ತೆ. ಹಂಗಾಗಿ ಏನು ಮಾಡಿ ನೋಡಿಕೊಂಡು 4 ಲೇಯರ್ಗಳನ್ನು ಕೂಡ ಕೊನೆಯಲ್ಲಿ ಎಲ್ಲ ಬ್ಲೌಸ್ಗಳಲ್ಲೂ ಈ ಮೆಥಡನ್ನು ಫಾಲೋ ಮಾಡಬೇಕು. ಎಲ್ಲ ಬ್ಲೌಸಲ್ಲೂ ಬರೀ ಲೈನಿಂಗ್ ಅಷ್ಟೇ ಅಲ್ಲ, ಅಲ್ಲ ಕ್ಲೋಸ್ ನೆಕ್ಕೆ ಅಲ್ಲ, ನಾರ್ಮಲ್ ಬ್ಲೌಸಲ್ಲೂ ಕೂಡ ಸೇಮ್ ಫಾಲೋ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ, ಅಕಸ್ಮಾತ್ ಒಂದು ಸ್ವಲ್ಪ ಶೇಪ್ ಹೋಗಿತ್ತು ಅಂದರೆ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು ನಮ್ಮದು ಫುಲ್ಲು ನೀಟಾಗಿ ಫಿನಿಶಿಂಗ್ ಅಂತ ಬಂತು. ನನಗೆ ಇಲ್ಲೊಂದು ಸ್ವಲ್ಪ ಏನಾಗ್ತಾಯಿದೆ ಅಷ್ಟು ಫಿನಿಶಿಂಗ್ ಅನ್ನಿಸ್ತಾ ಇರಲಿಲ್ಲ, ಹಂಗಾಗಿ ಟ್ರಿಮ್ ಮಾಡಿದೆ. ಈ ಕಡೆದು ಕರೆಕ್ಟಾಗಿದೆ ನೋಡಿ. ಈಗ ನಾನು ತೋಳನ್ನು ಅಟ್ಯಾಚ್ ಮಾಡ್ತೀನಿ ನೋಡಿ. ಕಟ್ಟಿಂಗ್ ಅಷ್ಟೇ ಅಲ್ಲ ಮೇಯ್ನು, ಸ್ಟಿಚ್ ಮಾಡ್ತಾ ಮಾಡ್ತಾ ನಾವೇನು ಮಾಡಬೇಕು ಅಂದರೆ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಬೇಕಾಗತ್ತೆ. ನಾನು ಸೆಂಟ್ರ್ ಸ್ಟಿಚ್ ಕರೆಕ್ಟಾಗಿ ಬರೋಂಗೆ ನೋಡಿ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಯಾವ ಬಟ್ಟೆನೂ ಕೂಡ ಎಳಿಬೇಡಿ, ನೀಟಾಗಿ ಸ್ಟಿಚ್ ಮಾಡ್ಕೊಂಬನ್ನಿ. ಫಿನಿಶಿಂಗು ಕೂಡ ನೀಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಎಕ್ಸ್ಟ್ರಾ ಆಗಿದೆ, ನಾನು ಎಕ್ಸ್ಟ್ರಾ ಆಗಿರೋದನ್ನು ಟ್ರಿಮ್ ಮಾಡಿ ತೆಗಿತೀನಿ, ಅಂತ ತೊಂದರೆ ಏನಾಗಲ್ಲ. 2 ಸ್ಟಿಚ್ಚನ್ನು ನೀವು ಹಾಕ್ಕೊಂಡ್ಲೇಬೇಕಾಗತ್ತೆ. ತೋಳಿಗೆ 2 ಸ್ಟಿಚ್ ಹಾಕ್ಕೊಳ್ಳಿ, ಅದು ಕೂಡ ಹಾಫ್ ಇಂಚ್ಗೆ ಇರಲಿ. ಇನ್ನೊಂದು ಸೈಡು ಕೂಡ ತೋಳನ್ನು ನಾನು ಅಟ್ಯಾಚ್ ಮಾಡ್ತೀನಿ. ನಾನು ಯಾವುದನ್ನು ಕೂಡ ಸ್ಕಿಪ್ ಮಾಡಿ ನಿಮ್ಗೆ ಯಾವುದನ್ನು ತೋರಿಸ್ತಾ ಇಲ್ಲ, ದಯವಿಟ್ಟು ನೋಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ಪು ಫಾಸ್ಟಾಗೇ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ನೀವು ಸ್ಕಿಪ್ ಮಾಡೋದು ನೋಡಿದ್ರೆ ಯಾವುದೋ ಒಂದು ಕೆಲವೊಂದು ಸಲ ಏನು ಹೇಳಿರ್ತೀನಿ ನಾನು ಅದು ಅರ್ಥ ಆಗಲ್ಲ. ಮಧ್ಯದಲ್ಲಿ ಏನಾದರೂ ನಾನು ಒಂದು ಟಿಪ್ಸ್ ಹೇಳಿರ್ತೀನಿ, ಅದು ಸ್ಕಿಪ್ ಮಾಡಿದಾಗ ಅದು ಕೇಳಿಸಿರಲ್ಲ ನಿಮಗೆ. ನೋಡಿ ಇಲ್ಲಿ ಈ ಕಡೆಯೂ ಕೂಡ ನಾನು ಸ್ವಲ್ಪ ಎಕ್ಸ್ಟ್ರಾ ನನಗೆ ಬಂತು ನನಗೆ ಬ್ಯಾಕ್ ಸೈಡು, ಅದನ್ನು ನಾನೇನು ಮಾಡ್ತಾಯಿದ್ದೀನಿ, ಟ್ರಿಮ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ.
ನೋಡಿ, ಈಗ ಸೈಡ್ ಸ್ಟಿಚ್ಚನ್ನು ಹಾಕೋಣ. ಇದೊಂದು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮ್ಗೆ ಬೋರ್ ಆಗುತ್ತೆ. ಯಾಕಂದರೆ ಸ್ಟಿಚ್ ಹಾಕೋದು ಅಂದರೆ ಹೆಂಗೆ ಅಂದರೆ ನೋಡಿದ್ದೇ ನೋಡಬೇಕಲ್ವ ಅಂದ್ಬಿಟ್ಟು ನಾನು ಇಲ್ಲಿ 2 ಇಂಚಸ್ ಏನು ಆ ಅಳತೆ ಬ್ಲೌಸಲ್ಲಿ 2 ಇಂಚು ಮಿಕ್ಕಿತ್ತು, ಅದನ್ನು ನೋಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಇಲ್ಲ ಆರ್ಮೋಲಲ್ಲೂ ಅಷ್ಟೇ, ಆರ್ಮೋಲ್ ಎಷ್ಟಿದೆ ಅನ್ನೋದು ನೋಡಿಕೊಂಡು ಕರೆಕ್ಟಾಗಿ ಇಲ್ಲಿ ಬಂದು 7.5 ಬೇಕಾಗಿತ್ತು, 15 ಇತ್ತು, ನಾನು ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಅಕಸ್ಮಾತ್ ನಾವು ಅಳತೆ ಏನು ತಗೊಂಡಿರ್ತೀವಿ ಅದು ಕರೆಕ್ಟಾಗಿದ್ರೆ ಓಕೆ. ಅಕಸ್ಮಾತ್ ಒಂದು ಕಾಲು ಇಂಚು ಏನಾದರೂ ಇದು ಬಂತು ಅಂದರೆ, ವೇರಿಯೇಷನ್ ಬಂತು ಅಂದರೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಅವಾಗ ಏನೂ ತೊಂದರೆ ಆಗಲ್ಲ. ಮತ್ತು ಕಾಲು ಇಂಚೆಲ್ಲ ಲೂಸ್ ಆಯಿತು ಅಂದ್ರೆ ಅಂಥ ವ್ಯತ್ಯಾಸ ಏನಾಗಲ್ಲ, ನೀವು ಗಾಬರಿಯೆಲ್ಲ ಆಗಕ್ಕೆ ಹೋಗಬೇಡಿ. ನೋಡಿ, ಫುಲ್ ಬ್ಲೌಸ್ ಫಿನಿಶಿಂಗ್ ಆಯಿತು ಇಲ್ಲಿ. ನೋಡಿ, ಫುಲ್ ಬ್ಲೌಸು ನಾನೀಗ ಇಟ್ಕೊಂಡು ಒಂದ್ಸಲ ನೋಡ್ತಾ ಇದ್ದೀನಿ. ಈ ಕಡೆನೂ ಕರೆಕ್ಟಾಗಿದೆ. ಮತ್ತು ಸೊಂಟ ನೋಡ್ತಾ ಇದ್ದೀನಿ, ಸೊಂಟ ಒಂದು ಸ್ವಲ್ಪ ಜಾಸ್ತಿ ಐತೆ ಅನಿಸ್ತು. ನಾನು ಹಂಗಾಗಿ ಮತ್ತೆ ಇನ್ನೊಂದು ನೀಟಾಗಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ತೋಳಿನ ಮುಂಭಾಗ 5 ಇಂಚ್ ಬೇಕಾಗಿತ್ತು, ನಂದು 5.25 ಆಗಿತ್ತು. ಆ 1/4 ಇಂಚಿಗೆ ನಾನು ಏನು ಮಾಡ್ತಾಯಿದ್ದೀನಿ, ನೀಟಾಗಿ ಟ್ರಿಮ್ ಮಾಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ 5 ಇಂಚೇ ಬೇಕು, ಇಲ್ಲೂ ಅಷ್ಟೇ ಒಂದು 1/4 ಇಂಚ್ ಎಕ್ಸ್ಟ್ರಾ ಆಗಿತ್ತು, ಅದನ್ನು ನೀಟಾಗಿ ನಾನೇನು ಮಾಡ್ತಾಯಿದ್ದೀನಿ, ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ಫೈನಲ್ ಫಿನಿಶಿಂಗ್ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಫುಲ್ಲು ಫಿನಿಶಿಂಗ್ ಮಾಡೋದು ಬ್ಲೌಸ್ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನೋಡಿ, 10 ಇಂಚು ಕರೆಕ್ಟಾಗಿ ಬಂದೈತೆ. 9.5 ಇರಬೇಕಾಗಿತ್ತು, 10 ಇಂಚು ಬಂದೈತೆ. ನಾನು 10 ಇಂಚೆ ತೊಗೊಂಡಿದ್ದೀನಿ, ಯಾಕಂದರೆ ಇದೊಂದು ಸ್ವಲ್ಪ ಟೈಟ್ ಅನಿಸುತ್ತೆ, ಒಂದು ಸ್ವಲ್ಪ ಲೂಸ್ ಅನ್ನಂಗೆ ಇರಬೇಕು, ಒಂದು ಹಾಫ್ ಇಂಚು ಹಂಗಾಗಿ, ಇಲ್ಲಾಂದರೆ ಟೈಟ್ ಆಗಿಬಿಡುತ್ತೆ, ಫುಲ್ಲು ಕ್ಲೋಸ್ ಇರುತ್ತಲ್ಲ ಹಂಗಾಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ ಯಾವ ರೀತಿ ಫುಲ್ ಬ್ಲೌಸ್ ಬಂದಿದೆ ಅಂತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನೀಟಾಗಿ ಬರುತ್ತೆ. ನೋಡಿ, ಈ ಥರ ಬ್ಲೌಸ್ಗಳನ್ನು ಈ ಥರ ಫೋಲ್ಡ್ ಮಾಡಿಡಿ, ಅವಾಗ ನೀಟಾಗಿರುತ್ತೆ. Thank you.